ಹಾಯ್ ಫ್ರೆಂಡ್ಸ್, ನಿಮ್ಮ ಪ್ರೀತಿಯ Agri care farm blogs YouTube ಚಾನಲ್ಗೆ ಸ್ವಾಗತ. ನಾನು ಇವಾಗ ಹತ್ತಿ ನಾಟಿ ಮಾಡ್ತಕ್ಕಂಥ ಒಂದು ಸಮಯ ಮತ್ತು ದಿನಗಳಿಗೆ ನಾವು ಸದ್ಯ ಹತ್ತಿ ಬಿತ್ತನೆಯ ನಾಟಿಯನ್ನು ಮಾಡ್ತಾ ಬೀಜವನ್ನು ನಾಟಿ ಮಾಡ್ತಾ ಇದ್ದೀವಿ. ಇದಕ್ಕೆ ಯಾವ ನಾವು ಬೀಜ ಅಂತಂದರೆ, ನಿಮ್ಮ ಈ ಒಂದು Agri care farm blogs YouTube ಚಾನಲನ್ನು ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಈ ಒಂದು ನಮ್ಮ ಚಿಕ್ಕ ಯೂಟ್ಯೂಬ್ ಚಾನಲನ್ನು ಬೆಳೆಸಿ, ಸಹಕರಿಸಿ, ಸಪೋರ್ಟ್ ಮಾಡಿ. ಇವಾಗ ನೋಡಿ ಯಾವ ರೀತಿ ಇಲ್ಲಿ ಒಳಗೆ ಗ್ಯಾಪ್ ಇದೆ. ಚೆನ್ನಾಗಿ ಹದ ಮಾಡಿ ಹೊಲಗಳನ್ನು ಬೀಜನ ಬಿತ್ತನೆ ಮಾಡೋದ್ರ ಮುಖಾಂತರ ಮತ್ತು ಅದನ್ನು ಬೀಜೋಪಚಾರ ಮಾಡೋದ್ರ ಮುಖಾಂತರ ನಾಟಿ ಮಾಡಿದರೆ ಮೊಳಕೆ ಸಹ ಚೆನ್ನಾಗಿ ಬರುತ್ತೆ. ನಾವು ಯಾವ ಬೀಜವನ್ನು ಯೂಸ್ ಮಾಡ್ತೀವಿ ಅಂದರೆ, ಈ ವರ್ಷ ಹೋದ ವರ್ಷ ಬೇರೆ ಯೂಸ್ ಮಾಡ್ತೀವಿ. ಈ ವರ್ಷ ವೈಷ್ಣವಿ ಗೋಲ್ಡ್ ಸೂಪರ್ 965BC2 ಅನ್ನುವಂಥ ಒಂದು ಬೀಜವನ್ನು ಯೂಸ್ ಮಾಡಿದ್ದೀವಿ. ಅವರು ಹೇಳಿದ್ದಾರೆ 20 ಕ್ವಿಂಟಲು ಬರುತ್ತೆ ಅಂತ ಹೇಳಿದ್ದಾರೆ. ಅದಕ್ಕಾಗಿ ನಾವು ನಮಗೆ 15 ಕ್ವಿಂಟಲ್ ಬಂದರೆ ಸಾಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಈ ಒಂದು ಹತ್ತಿ ಬಿತ್ತನೆಯನ್ನು ಮಾಡಿದೆ. ನಮಗೆ ಪ್ರೀವಿಯಸ್ ಅಂದ್ರೆ ಹೋದ ವರ್ಷ ನಮಗೆ 12 ಕ್ವಿಂಟಲ್ ಮೇಲೇ ಬಂದಿದೆ ಒಂದು ಎಕರೆಗೆ. ಇದು ಹತ್ತಿ ಬಿತ್ತನೆ ಮಾಡುವ ದಿನಾಂಕ ಯಾವ ಮಂತಲ್ಲಿ ಮಾಡ್ಬೇಕಂದ್ರೆ, ಇದೇ 6ನೇ ತಿಂಗಳಲ್ಲಿ ಮಾಡಿದರೆ ಚೆನ್ನಾಗಿರುತ್ತೆ. ಬಿತ್ತನೆಗೆ ಒಳ್ಳೆಯ ಸೂಕ್ತ ಸಮಯ ಅಂದರೆ ನಾವು ಒಂದು ಸ್ವಲ್ಪ 6ನೇ ದಿನ, 6ನೇ ತಿಂಗಳು ಇನ್ನೂ ಒಂದು 4-5 ದಿನ ಮುಂದಾಗೆ ನಾವು ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, 6ನೇ ತಿಂಗಳ ಜೂನಲ್ಲಿ ಹತ್ತಿ ಬಿತ್ತನೆ ಮಾಡೋದಕ್ಕೆ ಒಂದು ಸೂಕ್ತ ಸಮಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಒಂದು ಮಾಹಿತಿ ಇಷ್ಟ ಇದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.